ಈಗ ನಾನು ಇದನ್ನ ದಬ್ಬಾಕ್ತಿದೀನಿ ಏನಾಗುತ್ತೆ ಅಂತ ನೋಡಿ ಹೇಳ್ತೀರಲ್ವಾ ನೋಡಿ ಮಕ್ಕಳೇನು ಇದು ಹಾನ್ ಹಾಕ್ತಾ ಇದ್ದೀನಿ ನಾನಕ್ಕೆ ಅಕಸ್ಮಾತ್ ಇದು ಏನಾದ್ರು ದೊಡ್ಡ ಗ್ಲಾಸ್ ಆಗಿದ್ರೆ ಇನ್ನೂ ನಿಧಾನಕ್ಕೆ ಹೋಗ್ತಾ ಇತ್ತು ಇದು ಚಿಕ್ಕ ಗ್ಲಾಸ್ ಆಗಿರೋದ್ರಿಂದ ಸ್ವಲ್ಪ ಬೇಗ ನಿಧಾನಕ್ಕೆ ಹೋಯ್ತು ದೀಪದ ಜ್ವಾಲೆ ಚಿಕ್ಕದಾಗ್ತಾ ಆಗ್ತಾ ಆಗ್ತಾ ಆರೋಯ್ತು ಯಾಕಂತ ಆರೋಯ್ತು ಯಾಕೆ ಆರೋಯ್ತು ಯಾರು ಹೇಳ್ತೀರಿ ದಪ್ಪ ಹಾಕಿದ ತಕ್ಷಣ ಹೋಗ್ಬೋದಾಗಿತ್ತಲ್ವಾ ಓಕೆ ಇದನ್ನ ಹಾಕಿದ ತಕ್ಷಣ ಆಗ್ಬೇಕಾಗಿತ್ತು ಆದ್ರೆ ನಿಜ ಜಾಲಿಯಾಗಿ ಹೋಗೋದು ಯಾಕೆ ಜಾಸ್ತಿ ಖಾಲಿ ಖಾಲಿ ಇದೆಯಾ ಇದ್ರೇನಿಲ್ವಾ ಏನಿಲ್ವಾ ಏನಿದೆ ಅಮ್ಮ ಗಾಳಿ ಇದೆ ಗಾಳಿ ಇದೆ ಏನಿಲ್ಲ ಅಂದರೆ ಅಲ್ಲಿ ಏನು ಆವರಿಸ್ಕೊಂಡಿರುತ್ತೆ ಇದ್ರೊಳಗಡೆ ಗಾಳಿ ಇರುತ್ತೆ ನೋಡಿ ನಾನು ದಬ್ಬ ಹಾಕಿದಾಗ ಅಲ್ಲಿ ನೀರಿರೋದ್ರಿಂದ ಏನಾಗುತ್ತೆ ಅದಕ್ಕೆ ಗಾಳಿ ಕ್ಲೋಸ್ ಆಯಿತು ಮತ್ತೆ ದೀಪ ಮಾಡುತ್ತೆ ಈ ಗ್ಲಾಸ್ ಅಲ್ಲಿ ಇರ್ತಕ್ಕಂಥ ಉರಿಸ್ಕೊಂಡು ಉರ್ಸ್ಕೊಂಡು ಮಾಡುತ್ತೆ ಬಳಸ್ಕೊಂಡು ಏನ್ಮಾಡುತ್ತೆ ಉರಿಯುತ್ತೆ ಇದ್ರೊಳಗೆ ಇರ್ತಕ್ಕಂಥ ಗಾಳಿ ಖಾಲಿ ಆದ್ಮೇಲೆ ಏನಾಗುತ್ತದ ಖಾಲಿ ಹೋಗುತ್ತೆ ಅರ್ಥ ಆಯ್ತಾ ಈ ಪ್ರಯೋಗದಿಂದ ನಮ್ಗೆ ಏನು ಗೊತ್ತಾಯ್ತು ಬೆಂಕಿ ಉಳಿಯೋದಕ್ಕೆ ಏನ್ ಬೇಕು ಯಾವ ಗಾಳಿ ಗಾಳಿ ಅಂತ ಆಮ್ಲಜನಕ ಬೇಕು ಅಂತ ಹೇಳ್ಬೋದು ಬೇಕು ಚೆನ್ನಾಗಿತ್ತ ಪ್ರಯೋಗ ಓಕೆ ಇನ್ನೊಂದು ದೊಡ್ಡ ಗ್ಲಾಸ್ ಅನ್ನ ತಗೊಂಡು ನೀವು ನಿಮ್ಮ ಮನೆಗಳಲ್ಲಿ ಮಾಡಿ ಏನಾಯ್ತು ಅಂತ ನನಗೆ ಹೇಳ್ಬೇಕು ದೊಡ್ಡ ಗ್ಲಾಸ್ ಇದಕ್ಕಿಂತ ಡಬಲ್ ಎಷ್ಟು ಇರುತ್ತೆ ಅದನ್ನ ನಿಧಾನ ದಬ್ಬ ಹಾಕ್ಬೇಕು ಹಾಕಿದಾಗ ಅವಾಗ ಎಷ್ಟು ಲೇಟಾಗಿ ಅದೇನಾಯ್ತು ಆಗೋಯ್ತು ಅಲ್ವಾ ಮಾಡ್ಬಿಟ್ಟು ನಾನು ಹೇಳ್ತಿರಲ್ವಾ ಓಕೆ ಥ್ಯಾಂಕ್ ಯು ಎಲ್ಲರಿಗೂ ಒಂದ್ಸಾರಿ ಒನ್ ಟೋ ತ್ರೀ ಕ್ಲೋಸ್